ಟೆಕ್ ಕನ್ನಡ ವೀಕ್ಷಕರಿಗೆಲ್ಲ ನಮಸ್ಕಾರ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯನ್ನ ತಿಳ್ಕೊಂಡ ಬನ್ನಿ. ನೀವು ಈ ವಿಡಿಯೋ ನೋಡ್ತಾ ಇದ್ದು ಟೆಕ್ ಕನ್ನಡ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬರ್ ಆಗಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. Let's watch the video.
So ವೀಕ್ಷಕರು, ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಪಾಸ್ವರ್ಡ್ ಕುರಿತು ಒಂದಿಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ನಿಮ್ಗೆ ಗೊತ್ತಿರ್ಬೋದು, ನಾವು ಇವತ್ತು ದಿನನಿತ್ಯ ಎಷ್ಟೊಂದು ಆ್ಯಪ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ, ಎಷ್ಟೊಂದು ವೆಬ್ಸೈಟ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಎಜುಕೇಷನ್ ಪರ್ಪಸ್ ಆಗಿರ್ಬೋದು, ಒಂದು ಬ್ಯಾಂಕಿಂಗ್ ವ್ಯವಹಾರಗಳಾಗಿರ್ಬೋದು, ಅಥವಾ ವೈಯಕ್ತಿಕವಾಗಿ ಏನೋ ಜಿಮೇಲ್, ಒಂದು ಮೀಟಿಂಗ್ಸ್ ಆಗಿರ್ಬೋದು, ಒಂದು ಆಫೀಸ್ ಕಚೇರಿಗಳಿಗೋಸ್ಕರ ಅಥವಾ ಬೇರೆ ಇನ್ಯಾವುದೇ ಕೆಲಸಗಳಿಗೋಸ್ಕರ ಆದರೂ ಕೂಡ ನಾವು ಪಾಸ್ವರ್ಡ್ ಮೇಲೆ ಸಿಕ್ಕಾಪಟ್ಟೆ ಅವಲಂಬಿತರಾಗಿದ್ದೀವಿ. ಅಟ್ the same time ಒಂದು ಈಗ ಒಂದು ಸೈಬರ್ ಸೆಕ್ಯೂರಿಟಿ ಅಂತ ಏನಿದೆ, ಸೊ ಅಥವಾ ಒಂದು ಸೆಕ್ಯೂರಿಟಿ, ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಅಂತ ಇದೆ, ಅದ್ರ ಬಗ್ಗೆ ಜಾಸ್ತಿ ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕಾಗಿದೆ. ಅದು ಕೂಡ ನೋಡ್ತಾ ಇದ್ದೀವಿ ನಾವು, ಎಷ್ಟೊಂದು ಜನ ಪಾಸ್ವರ್ಡ್ ಇಂದ ಬೇರೆ ಯಾರೋ ನಮ್ಮ ಪಾಸ್ವರ್ಡ್ನ ಕದ್ಬಿಟ್ಟು ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಒಂದು ಮಾಹಿತಿಯನ್ನು ಅವರು ಒಂದು ಕದಿಯೋ ಚಾನ್ಸ್ ಇರುತ್ತೆ. ಜೊತೆಗೆ ನಮ್ಮ ವೈಯಕ್ತಿಕ ಮಾಹಿತಿಯನ್ನು, ಜೊತೆಗೆ ಕೆಲವು ಸಲ ಒಂದು ಹಣಕಾಸು ಅಥವಾ ಇನ್ನು ಯಾವುದೇ ರೀತಿಯ ಒಂದು ಮಾಹಿತಿಯನ್ನು ಕದ್ಬಿಟ್ಟು ಅವರು ದುರ್ಬಳಕೆ ಮಾಡೋ ಸಾಧ್ಯತೆ ಇರುತ್ತೆ. ಅದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಾವು ಏನು ಮಾಡ್ಬೋದು, ಒಂದು ಪಾಸ್ವರ್ಡ್ನ ಒಂದು ಗಟ್ಟಿಯಾದ ಒಂದು ಪಾಸ್ವರ್ಡ್ನ ಇಟ್ಕೋಬೇಕಾಗುತ್ತೆ, ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಏನು ಹೇಳ್ತೀವಿ, ಕಾಂಪ್ಲೆಕ್ಸ್ ಪಾಸ್ವರ್ಡು. ಜೊತೆಗೆ ಒಂದಿಷ್ಟು ಪ್ರಿನ್ಸಿಪಲ್ಸ್ ಅಂತ ಏನಿದೆ ಅದನ್ನ ಇವತ್ತು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ ನಿಮಗೆ ಯಾವುದೇ ಒಂದು ಪಾಸ್ವರ್ಡ್ ಯೂಸ್ ಮಾಡ್ತಾ ಇದ್ದರೆ, ನೀವು ಯಾವುದೋ ಒಂದು ಒಂದು ಅಪ್ಲಿಕೇಶನ್ ಇರ್ಬೋದು, ಒಂದು ವೆಬ್ಸೈಟ್ ಇರ್ಬೋದು, ದಯವಿಟ್ಟು ಒಂದೇ ಪಾಸ್ವರ್ಡ್ನ ಎಲ್ಲ ಕಡೆ ಯೂಸ್ ಮಾಡೋಕೆ ಹೋಗಬೇಡಿ, ಓಕೆನಾ? ಸೊ ಬೇರೆ ಬೇರೆ ಒಂದು ನಿಮ್ಮ ಜಿಮೇಲ್ I D ಒಂದು ಪಾಸ್ವರ್ಡ್ ಬೇರೆ ಇರಲಿ, ಫೇಸ್ಬುಕ್ಕಿಗೆ ಒಂದು ಬೇರೆ ಇರಲಿ, ನಿಮ್ಮ ಬ್ಯಾಂಕ್ ವ್ಯವಹಾರಗಳಿಗೋಸ್ಕರ ಎಲ್ಲದಕ್ಕೂ ಬೇರೆ ಬೇರೆ ಪಾಸ್ವರ್ಡ್ ಇಡಿ ಸ್ನೇಹಿತರೆ. ಇದು ಮೊದಲನೇ ರೂಲ್ಸ್. ಎರಡನೇ ರೂಲ್ಸ್ ಏನಪ್ಪ ಅಂದರೆ, ಪಾಸ್ವರ್ಡ್ ಏನಿರುತ್ತಲ್ಲ ಅದು ಈಸಿಲಿ ಗೆಸ್ ಮಾಡೋಕ್ಕಾಗದೇ ಇರಬಾರ್ದು, ಒಂದು ಕಾಂಪ್ಲೆಕ್ಸ್ ಪಾಸ್ವರ್ಡ್ ಇರಬೇಕು. ಸೊ ಆ ಥರ. ಸೊ ಈ ಉದಾಹರಣೆಗೆ ನಿಮ್ಮ ನೇಮು, ನಿಮ್ಮದು ಒಂದು ನಿಮ್ಮ ಊರ ಹೆಸರು ಅಥವಾ ನಿಮ್ಮ ತಂದೆಯವ್ರ ಹೆಸರು, ಓಕೆ, ನಿಮ್ಗೆ ಇಷ್ಟ ಆಗಿರೋ ಫುಡ್ಡು, ಈ ಥರ ಒಂದು ಸಿಂಪಲ್ ಈಸಿಯಾಗಿ ಗೆಸ್ ಮಾಡೋಕ್ಕಾಗದೆ ಆಗುವಂಥ ಒಂದು ಪಾಸ್ವರ್ಡ್ನ ದಯವಿಟ್ಟು ಇಡಬೇಡಿ. ದಯವಿಟ್ಟು ಒಂದು ಕಾಂಪ್ಲೆಕ್ಸ್ ಪಾಸ್ವರ್ಡ್ನ ಯೂಸ್ ಮಾಡಿ ಸ್ನೇಹಿತರೆ. ಮೂರನೇ ವಿಚಾರ ಏನಪ್ಪ ಸ್ನೇಹಿತರೆ ಅಂದರೆ, ಒಂದು ಕಾಂಬಿನೇಷನ್ ಅಲ್ಲಿ. ಸೊ ಕಾಂಬಿನೇಷನ್ ಅಂದ್ರೆ ಏನಪ್ಪ ಅಂದರೆ, ಒಂದು ಪಾಸ್ವರ್ಡ್ಲಿ ಕೇವಲ alphabets like A to Z ಅದಷ್ಟೇ ಅಲ್ಲದೆ ನಂಬರ್ಸ್ ಕೂಡ ಮಿಕ್ಸ್ ಆಗಿರಲಿ, ಓಕೆ, ನಂಬರ್ಸ್ ಕೂಡ ಮಿಕ್ಸ್ ಆಗಿರಲಿ, ಜೊತೆಗೆ ಒಂದಿಷ್ಟು ಸಿಂಬಲ್ಸ್ ಕೂಡ ಇರಲಿ. ಕೆಲವು ಪಾ ವೆಬ್ಸೈಟ್ ಪಾಸ್ವರ್ಡ್ ಏನು ಮಾಡ್ತಾರೆ ಅಂದರೆ, ಈ ಥರ ಕೆಲವು ಕಾಂಬಿನೇಷನ್ಸ್ ಎಕ್ಸೆಪ್ಟ್ ಮಾಡ್ತೀವಿ, ಕೆಲವು ಎಕ್ಸೆಪ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಆ ಥರ ಇದ್ದರೆ ಓಕೆ, ಅದರ್ವೈಸ್ ನೀವು ಕಾಂಬಿನೇಷನ್ ಯೂಸ್ ಮಾಡೋದು ಒಳ್ಳೇದು. ಉದಾಹರಣೆಗೆ password at the rate two, okay, ನೋಡ್ತಾರೆ ಇಲ್ಲಿ ಪಿ ಕ್ಯಾಪ್ಸ್ ಇರುತ್ತೆ, ಓಕೆ, ನೋಡ್ತಾ ಇರಲ್ಲ. ಸೊ ಪಿ ಕ್ಯಾಪ್ಸ್ ಇರುತ್ತೆ, ಮತ್ತೆ ಮಿಕ್ಕಿದ್ದೆಲ್ಲ ಒಂದು small letters. So even upper case lower case ಕೂಡ ಪಾಸ್ವರ್ಡ್ಗೆ ಮ್ಯಾಟರ್ ಆಗುತ್ತಲ್ವ. ಸೊ ಆ ಥರ ನೀವು ಪಾಸ್ವರ್ಡ್ ಬೇರೆ ಬೇರೆ ಇಟ್ಕೊಳ್ಳೋದು ಒಳ್ಳೇದು. ಅಂದರೆ ಬೇರೆ ಬೇರೆ ಒಂದು ಕಾಂಬಿನೇಷನ್ ಇರುತ್ತಲ್ಲ, ಅಪ್ಪರ್ ಕೇಸ್ ಲೋವರ್ ಕೇಸ್ ಎರಡು ಕಾಂಬಿನೇಷನ್, ಜೊತೆಗೆ ಒಂದು ಸಿಂಬಾಲ್ ಇರಲಿ like at the rate underscore, okay, ನಿಮ್ಗೆ ಏನು ಬೇಕೋ ಅದನ್ನು, ಜೊತೆಗೆ ಒಂದು ನಂಬರ್ ಮಿನಿಮಮ್ ಇಷ್ಟು ಇರಲೇಬೇಕು. ಇಷ್ಟಿದ್ರೇನಾಗುತ್ತೆ ನಿಮ್ಗೊಂದು ಪಾಸ್ವರ್ಡು ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಹೇಳ್ಬೋದು. ಜೊತೆಗೆ ಇನ್ನೂ ಆದಷ್ಟು complex password ಯೂಸ್ ಮಾಡಿ, ಲೈಕ್ ಒಂದು ಅಪ್ಪರ್ ಕೇಸ್ ಲೋವರ್ ಕೇಸ್ ಜೊತೆಗೆ ಒಂದೇ ಕಾಂಬಿನೇಷನ್ ಎರಡು ಮೂರು ಕಾಂಬಿನೇಷನ್ ಇರೋ ಇರೋ ಥರ, ಎರಡು ಮೂರು symbols ಇರೋ ಥರ, ಜೊತೆಗೆ ಎರಡು ಮೂರು ನಂಬರ್ಸ್ ಇರೋ ಥರ, ಈ ಥರ ಒಂದು ಲೆಂಗ್ದಿ ಪಾಸ್ವರ್ಡ್ ಇದ್ದಷ್ಟು ಒಳ್ಳೆಯದು. ಸೊ ಏನಂದರೆ ಪಾಸ್ವರ್ಡ್ ಮಿನಿಮಮ್ ಏನಾಗುತ್ತೆ ನಿಮಗೆ ಒಂದು ಏನಪ್ಪ ಅಂದರೆ ಒಂದು ಏಟ್ ಮಿನಿಮಮ್ ಒಂದು ಏಟ್ ಕ್ಯಾರೆಕ್ಟರ್ಸ್ ಅಥವಾ ಏಟ್ ಲೆಂಗ್ತ್ ಇದ್ದರೆ ಒಳ್ಳೆಯದು. ಓಕೆ, ಏನು ಹೇಳೋದು ಅಂತಂದರೆ ಸ್ನೇಹಿತರೆ, ನೀವು ಜಿಮೇಲು ಮತ್ತು ಈ ಥರ ಕೆಲವು ಮಾಹಿತಿಗಳು ಟು ಸಮ್ ಎಕ್ಸ್ಟೆಂಟ್ ಏನಾಗುತ್ತೆ, ತೀರಾ ವೈಯಕ್ತಿಕವಾಗಿ ನಾವು ಹಲವಾರು ಡಾಕ್ಯುಮೆಂಟ್ಸ್ ಇರುತ್ತೆ, ಪರ್ಸನಲ್ ಮಾಹಿತಿ ಇರುತ್ತೆ, ಜೊತೆಗೆ ಬ್ಯಾಂಕಿಂಗ್ ಸೇವೆಗಳು, ಈ ಥರದ್ದು ಒಂದಿಷ್ಟು ವೆಬ್ಸೈಟ್ಗಳಾದರೆ ಇನ್ನು ಕೆಲವೊಂದು ಯಾವಾಗೊಮ್ಮೆ ಅಪರೂಪಕ್ಕೊಮ್ಮೆ ಲಾಗಿನ್ ಆಗಿರ್ತಾರೆ ಅಲ್ಲಿ ಅಂತ ಏನು ಹೇಳ್ಕೊಳ್ಳೋಷ್ಟು ನಿಮ್ಮ ಇನ್ಫಾರ್ಮೇಷನ್ ಶೇರ್ ಮಾಡಿರೋದಿಲ್ಲ, ಆ ಥರ ಅಕೌಂಟ್ ಇದ್ದರೆ ಓಕೆ. ಬಟ್ ಎಲ್ಲೆಲ್ಲ ನೀವು ನಿಮ್ಮ ಕಾರ್ಡ್ ಮಾಹಿತಿ ಮತ್ತು ನಿಮ್ಮದೊಂದು ಬ್ಯಾಂಕ್ ಮಾಹಿತಿ ಜೊತೆ ನಿಮ್ಮದು ವೈಯಕ್ತಿಕ ಮಾಹಿತಿ ಎಲ್ಲ ಇರುತ್ತೆ. ಲೈಕ್ ಉದಾಹರಣೆಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಅಂತ ಅಕೌಂಟ್ಸ್ಗಳಾಗಿರ್ಬೋದು, ಜಿಮೇಲ್ ಆಗಿರ್ಬೋದು, ಬ್ಯಾಂಕಿಂಗ್ ಪಾಸ್ವರ್ಡ್, ಅದು ಅಲ್ಲಂತೂ ಖಂಡಿತವಾಗಿ ನೀವು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಪಾಸ್ವರ್ಡ್ ಯೂಸ್ ಮಾಡೋಕ್ಕಾಗಲ್ಲ. Like more than eight eight length, right? So for example ಅಂದರೆ ಒಂದು ನಾಲ್ಕೈದು ಅಲ್ಫಾಬೆಟ್ಸು, ಅದರಲ್ಲಿ ಒಂದು ಎರಡು ಮೂರು, ಇನ್ನೊಂದು ನಾಲ್ಕೈದು ಲೋವರ್ ಕೇಸು, ಒಂದು ನಾಲ್ಕೈದು ಅಪ್ಪರ್ ಕೇಸು, ಜೊತೆಗೆ ಒಂದಿಷ್ಟು ಸಿಂಬಾಲು, ಜೊತೆಗೆ ಒಂದಿಷ್ಟು ನಂಬರ್, ಈ ಥರ ಒಂದು ಕಾಂಬಿನೇಷನ್ ಹತ್ರ ಒಂದು ಲೆಂಗ್ದಿ ಪಾಸ್ವರ್ಡ್ ಒಂದು ಟ್ವೆಲ್ ಟು ಸಿಕ್ಸ್ಟಿ ಅಥವಾ ಇವನ್ ಜಾಸ್ತಿ ಲೆಂಗ್ದಿ ಮಾಡಿದಷ್ಟು ಒಳ್ಳೆಯದು ಸ್ನೇಹಿತರೆ. ಐದನೇದಾಗಿ ಸ್ನೇಹಿತರೆ, ಕೆಲವು ವೆಬ್ಸೈಟ್ಸ್ಗಳು ಏನು ಮಾಡ್ತಾರೆ ನಿಮಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಅಂತ ಕೊಡ್ತಾರೆ. ಓಕೆ, ಉದಾಹರಣೆಗೆ ನಿಮಗೆ ಹೇಳಬೇಕಾದ್ರೆ ಅಮೆಝಾನ್ ಅನ್ಕೊಳ್ಳಿ ಅಥವಾ ಬ್ಯಾಂಕಿಂಗ್ ಅನ್ಕೊಳ್ಳಿ, ಅಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಡೈರೆಕ್ಟಾಗಿ ನೀವು ಯೂಸರ್ ನೇಮ್ ಎಂಟರ್ ಮಾಡಿದ್ಮೇಲೆ ಪಾಸ್ವರ್ಡ್ ಎಂಟರ್ ಮಾಡೋ ಥರ ಇರೋದಿಲ್ಲ. ಪಾಸ್ವರ್ಡ್ ಎಂಟರ್ ಮಾಡಿದ ತಕ್ಷಣ ಲಾಗಿನ್ ಆಗೋದಿಲ್ಲ. ಪಾಸ್ವರ್ಡ್ ಎಂಟರ್ ಆದಮೇಲೆ ನಿಮಗೆ ಮೊಬೈಲ್ಗೂ ಅಥವಾ ನಿಮ್ಮೊಂದು ಇಮೇಲ್ ಐಡಿಗೂ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಎಂಟರ್ ಮಾಡಿದಾಗ ಮಾತ್ರ ಮಾತ್ರ ಲಾಗಿನ್ ಆಗುತ್ತೆ. ಸೊ ಈ ಥರ ನಿಮಗೆ ತುಂಬ ಕೇರ್ಫುಲ್ ಆಗಿ ಎಲ್ಲಿ ಯೂಸ್ ಮಾಡ್ಬೇಕು ಅನ್ಕೋತೀರ, ಲೈಕ್ ಬ್ಯಾಂಕಿಂಗ್ ಸಿಸ್ಟಮ್ಸು ಆಮೇಲೆ ಈ ಥರ ಒಂದು ನೀವು ವಹಿವಾಟು ಮಾಡ್ತಕ್ಕಂಥ ಏನೋ ಒಂದು ಖಾತೆಗಳಿದೆ, ಅಲ್ಲೆಲ್ಲ ಟೂ ಸ್ಟೆಪ್ ವೆರಿಫಿಕೇಶನ್ ಇಟ್ಕೊಳ್ಳೋಕೆ ಅಡ್ಡಿ ಇಲ್ಲ. ಇನ್ನು ಏನಾಗುತ್ತೆ, ಕೆಲವು ಬ್ಯಾಂಕಿಂಗ್ ಸಿಸ್ಟಮ್ ಅವರೆಲ್ಲ by default two step authentication ಕೊಡ್ತಾರೆ ಹಲವಾರು ಜನ. ಬಟ್ ಕೆಲವೊಂದು ಬ್ಯಾಂಕಿಂಗ್ ಸೇವೆಗಳು ಅಥವಾ ಕೆಲವೊಂದು ಸೇವೆಗಳು ಲೈಕ್ ಅಮೆಝಾನ್ ಇದರ ಸೇವೆಗಳನ್ನ ಟೂ ಸ್ಟೆಪ್ ವೆರಿಫಿಕೇಶನ್ ನೀವೇ ಆಕ್ಟಿವೇಟ್ ಮಾಡಿಸ್ಬೇಕಾಗುತ್ತೆ. ಯಾವ ಥರ ಮಾಡ್ಬೇಕಂದ್ರೆ ನಿಮ್ಮೊಂದು ಪ್ರೊಫೈಲ್ಗೆ ಹೋಗ್ಬಿಟ್ಟು ಅಕೌಂಟ್ ಮ್ಯಾನೇಜಲ್ಲಿ ಆ ಸೆಟ್ಟಿಂಗ್ಸಲ್ಲಿ ಪಾಸ್ವರ್ಡ್ ಬಗ್ಗೆ ಕುರಿತು ನೋಡಿದರೆ ಖಂಡಿತ ನಿಮಗೆ ಟೂ ಸ್ಟೆಪ್ ಅಥೆಂಟಿಕೇಶನ್ ಬಗ್ಗೆ ಟು ಅಥವಾ ಟೂ ಸ್ಟೆಪ್ ವೆರಿಫಿಕೇಶನ್ ಈ ಥರ ಒಂದು ನೇಮ್ ಚೇಂಜ್ ಇರ್ಬೋದು, ಅದನ್ನು ಸಿಗುತ್ತೆ. ಖಂಡಿತ ಅದನ್ನು ನೀವು ಅಳವಡಿಸ್ಕೊಳ್ಳೋದು ಒಳ್ಳೆ ಸ್ನೇಹಿತರೆ. ಇನ್ನು ಮುಖ್ಯ ಸ್ನೇಹಿತರೆ ಅಂದರೆ ಆರನೇ ಪಾಯಿಂಟ್ ನೋಡೋಣ ಸ್ನೇಹಿತರೆ, ಅದೇನಪ್ಪ ಅಂದರೆ don't save password. Okay, ಈಗ ಕೆಲವೊಂದು ಸಾಮಾನ್ಯ ಯೂಸ್ ಮಾಡ್ತಕ್ಕಂಥ ಪಾಸ್ವರ್ಡ್ ಇದ್ದರೆ ಅದನ್ನು ನೀವು ಗೂಗಲಲ್ಲಿ ಯಾವುದೇ ಲಾಗಿನ್ ಆದ ತಕ್ಷಣ ಒಂದು ಆ್ಯಪಲ್ಲಿ ಆಗಿರ್ಬೋದು, ಬ್ರೌಸರ್ ಆಗಿರ್ಬೋದು, ಇದನ್ನು ಸೇವ್ ಮಾಡಬೇಕಾ ಅಂತ ಕೇಳುತ್ತೆ. ಅವಾಗ ಸೇವ್ ಅಂತ ಕೊಡ್ತೀವಿ. ಅಫ್ಕೋರ್ಸ್ ಯಾವುದೋ ಒಂದು ಅಪರೂಪಕ್ಕೆ ಯೂಸ್ ಮಾಡುವಂಥದ್ದು ಅಥವಾ ಕಡಿಮೆ ಒಂದು ನಿಮ್ಮ ಪರ್ಸನಲ್ ಮಾಹಿತಿ ಶೇರ್ ಮಾಡಿಕೊಂಡಿರ್ತಕ್ಕಂಥದ್ದು, ಕೇವಲ ನಿಮ್ಮ ನೇಮು, ಒಂದು ಮೊಬೈಲ್ ನಂಬರ್ ಇಷ್ಟೇ ಮಾಹಿತಿ ಇರತಕ್ಕಂಥ ಒಂದು ವೆಬ್ಸೈಟ್ ಆಗಿದ್ದರೆ ನೀವು ಸೇವ್ ಪಾಸ್ವರ್ಡ್ ಮಾಡೋಕ್ಕಾಗಿಲ್ಲ. ಅಫ್ಕೋರ್ಸ್ ಗೂಗಲಿಂದ ಎಲ್ಲ ಸೇವ್ ಆಗಿರೋದೆಲ್ಲ ಸೇಫ್ ಆಗೇ ಇರುತ್ತೆ. ಬಟ್ ಆದರೂ ಕೂಡ ಲೈಕ್ ನಿಮ್ಮ ಬ್ಯಾಂಕಿಂಗ್ ವಿವರಗಳಿರ್ತಕ್ಕಂಥದ್ದು ಅಥವಾ ಒಂದು ಫೇಸ್ಬುಕ್ ಇರ್ತಕ್ಕಂಥದ್ದು, ಅಫ್ಕೋರ್ಸ್ ನಿಮಗೆ ಪದೇ ಪದೇ ಪಾಸ್ವರ್ಡ್ ಎಂಟರ್ ಮಾಡೋದು ಕಿರಿಕಿರಿ ಅನ್ಸುತ್ತೆ. ಅದೇ ಸೇವ್ ಪಾಸ್ವರ್ಡ್ ಮಾಡಿಬಿಟ್ರೆ ಬೇಗ ಲಾಗಿನ್ ಆಗೋಗುತ್ತೆ. ಬಟ್ ಅದು ಕೂಡ ಸೇವ್ ಪಾಸ್ವರ್ಡ್ ನೀವು ಕೆಲವೊಂದು ತೀರಾ ವೈಯಕ್ತಿಕ ಮಾಹಿತಿ ಇರತಕ್ಕಂಥದ್ದು, ಹಣಕಾಸು ಇರತಕ್ಕಂಥದ್ದಲ್ಲೇ ಸೇವ್ ಪಾಸ್ವರ್ಡ್ ಆಯ್ಕೆಯನ್ನು ಮಾಡ್ಕೋಬೇಡಿ ಸ್ನೇಹಿತರೆ. ಏಳನೇ ಪಾಯಿಂಟ್ ಹೇಳ್ಬೇಕಂದ್ರೆ ಸ್ನೇಹಿತರೆ, ದಯವಿಟ್ಟು ಪಾಸ್ವರ್ಡ್ನ ಎಲ್ಲಿ ಕೂಡ ಬರೆದಿಟ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಸೊ ಒಂದು ಉದಾಹರಣೆಗೆ ನಿಮ್ಮೊಂದು ಜೇಬಲ್ಲಿ ಯಾವುದೋ ಒಂದು ಚೀಟಿಯಲ್ಲಿ ಅಥವಾ ಮೊಬೈಲ್ ಯಾವುದೋ ಒಂದು ಸೇವ್ ಮಾಡ್ಕೊಳ್ಳೋದು, ಈ ಥರ ಬರೆದಿಟ್ಕೊಳ್ಳೋಕೆ ಹೋಗ್ಬೇಡಿ. ಆದಷ್ಟು ನೀವು ಮೆಮರೈಸ್ ಮಾಡಿ ಇಟ್ಕೊಳ್ಳೋಕ್ಕೆ ಒಳ್ಳೆಯದು. ಇನ್ ಕೇಸ್ ನಿಮಗೆ ನೆನ್ಪಿಡೋಕ್ಕೆ ಆಗ್ತಾ ಇಲ್ಲ, ಅದನ್ನು ಕಷ್ಟ ಆಗುತ್ತೆ ಅಂದರೆ ಒಂದು ವೇಳೆ ಅದನ್ನೇನಂದರೆ ಯಾವುದೋ ಒಂದು ಪ್ರಶ್ನೆ ರೂಪದಲ್ಲೇ ನೆನ್ಪಿಟ್ಕೊಳ್ಳೋಕೆ ಅಡ್ಡಿ ಇಲ್ಲ. ಓಕೆ, ಪ್ರಶ್ನೆ ಮತ್ತು ಉತ್ತರಗಳ ರೂಪದಲ್ಲಿ ಅಥವಾ ಬೇರೆ ಯಾವುದೋ ಒಂದು ಒಂದು ಬೇರೆ ಮೂ ವೇ ಮುಖಾಂತರ. ಅದು ಹೇಗಪ್ಪ ಅಂದರೆ ನಿಮಗೆ ಮಾತ್ರ ಗೊತ್ತಾಗುತ್ತೆ, ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ, ರೈಟ್? ಆ ಥರ. ಸೊ ಆ ಥರ ಒಂದು ಕೆಲವು ಕಾಂಪ್ಲೆಕ್ಸ್ ಪ್ರಶ್ನೆಗಳ ಮುಖಾಂತರ ಯಾವ ಥರ ನೀವು ನೆನ್ಪಿಟ್ಕೊಳ್ಳೋಕೆ ಅಡ್ಡಿ ಇಲ್ಲ. ಅದರ್ವೈಸ್ ಸೇವ್ ಮಾಡೋದು ಅಥವಾ ಈಸಿಯಾಗಿ ನಿಮಗೆ ಮೊಬೈಲಲ್ಲಿ ಎಲ್ಲರಿಗೂ ಬರೆದಿಟ್ಕೊಳ್ಳೋ, ದಯವಿಟ್ಟು ಬರೆದಿಟ್ಕೊಳ್ಳೋಕೆ ಹೋಗಬೇಡಿ. ಇದು ವಿಚಾರ ಏನಪ್ಪ ಅಂತ ಸ್ನೇಹಿತರೆ, ಅತಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ದಯವಿಟ್ಟು ಪಾಸ್ವರ್ಡ್ನ ಅವಾಗ ಅವಾಗ ಬದಲಿಸ್ತಾ ಇರಿ. ಅಫ್ಕೋರ್ಸ್ ಕೆಲವೊಂದು ಬ್ಯಾಂಕಿಂಗ್ ಸಿಸ್ಟಮ್ಸ್ ಕೆಲವರು ಏನು ಮಾಡ್ತಾರೆ ಅಂದರೆ every two months three months ಒಂದ್ಸಲ ನಿಮಗೆ ಪಾಸ್ವರ್ಡ್ನ ನೀವು ಬದಲಾಯಿಸಿ ಅಂತ ಹೇಳ್ತಾರೆ. ಓಕೆ, ಕೆಲವು ಸಲ ಟ್ರಾನ್ಸಾಕ್ಷನ್ ಪಾಸ್ವರ್ಡ್ ಇರುತ್ತೆ, ಅದನ್ನು ಕೂಡ ನೀವು ಬದಲಾಯಿಸಿ ಅಂತ ಹೇಳ್ತಾರೆ. ಬಟ್ ಹಲವಾರು ಸೇವೆಗಳು ಲೈಕ್ ಜಿಮೇಲ್, ಫೇಸ್ಬುಕ್ ಎಲ್ಲ ಅವ್ರು ಯೂಶಲಿ ಪಾಸ್ವರ್ಡ್ನ ಚೇಂಜ್ ಮಾಡೋಕೆ ಕೇಳೋದಿಲ್ಲ. ಬಟ್ ಆದರೂ ಕೂಡ ನೀವು ವೈಯಕ್ತಿಕವಾಗಿ ಅಟ್ಲೀಸ್ಟ್ ನಿಮಗೆಲ್ಲ ಯಾವಾಗೆಲ್ಲ ಅವಾಗ ಅನುಕೂಲ ಆಗುತ್ತೆ ಅವಾಗೆಲ್ಲ, ಲೈಕ್ ಮೂರು ತಿಂಗಳೊಮ್ಮೆ ಆರು ತಿಂಗಳೊಮ್ಮೆ ಆದಷ್ಟು ಪಾಸ್ವರ್ಡ್ ನೀವು ಬದಲಿಸ್ತಾ ಇರಿ. ಇದು ಇನ್ನು ಒಂಬತ್ತನೇ ವಿಚಾರ ಸ್ನೇಹಿತರೆ, ಅತಿ ಮುಖ್ಯ ವಿಚಾರ ಅಂದ್ರೆ ಕೆಲವು ಸಲ ಏನ್ ಮಾಡ್ಕೊಂತೀವಿ ಅಂದ್ರೆ ನಮ್ಗೆ ಯಾರೋ ಸ್ನೇಹಿತರಿರ್ಬೋದು, ಕಲೀಗ್ಸ್ ಇರ್ಬೋದು, ನಮ್ಮ ಮನೆಯವ್ರು ಇರ್ಬೋದು, ಕೆಲವು ಪಾಸ್ವರ್ಡ್ ಏನ್ ಮಾಡ್ತೀವಿ ನಾವು ಶೇರ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಶೇರ್ ಮಾಡೋ ಚಾನ್ಸ್ ಇರುತ್ತೆ. ದಯವಿಟ್ಟು ನಿಮ್ಗೆ ಪಾಸ್ವರ್ಡ್ನ ದಯವಿಟ್ಟು ನೀವು ಶೇರ್ ಮಾಡಕ್ ಹೋಗ್ಬೇಡಿ. Because ಅವರು ನಮ್ಮವರೇ ಆಗಿದ್ರು ಕೂಡ, ಅವರು ಯಾವ ಒಳ್ಳೆ ಉದ್ದೇಶ ಹೊಂದಿದ್ರು ಕೂಡ ಬೇರೆ ಯಾವುದೋ ಒಂದು ಒತ್ತಡಕ್ಕೆ ಮಾಡೋದು, ಬೇರೆ ಯಾರೋ ಅದನ್ನ ಅವರಿಂದ ತಗೊಳ್ಳೋ ಸಾಧ್ಯತೆ ಇರುತ್ತೆ. ದಯವಿಟ್ಟು ಪಾಸ್ವರ್ಡ್ನ ಯಾರ ಜೊತೆಗೂ ಕೂಡ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ ಸ್ನೇಹಿತರೆ. ಇನ್ನು ಹತ್ತನೇ ಪಾಯಿಂಟ್ ಏನಪ್ಪಾ ಸ್ನೇಹಿತರೆ, ಯಾರಾದರೂ ನಿಮಗೆ ಫೋನ್ ಮಾಡಿ ಒಂದು ಪಾಸ್ವರ್ಡ್ ಮಾಹಿತಿಯನ್ನ ಕೇಳ್ತಿದ್ದೀವಿ, ದಯವಿಟ್ಟು ಪಾಸ್ವರ್ಡ್ ಹೇಳಿ ನಿಮ್ಮದು, ನಿಮಗೊಂದು ಆಫರ್ ಇದೆ, ಈ ಥರ ಆಫರ್ ನಾಳೆ ಮುಗಿದೋಗ್ಬಿಡುತ್ತೆ, ಜೊತೆಗೆ ಒ ಟಿ ಪಿ ಹೇಳಿ ನಿಮ್ಮದು, ಈ ಥರ ಎಲ್ಲ ಕೇಳಿ ದಯವಿಟ್ಟು ಯಾರಿಗೂ ಕೂಡ ನೀವು ಪಾಸ್ವರ್ಡ್ನ ಹಂಚ್ಕೋಬೇಡಿ. ಈವನ್ ಯಾರೇ ನಿಮಗೆ ಫೋನ್ ಮಾಡಿ ಕೇಳಿದ್ರು ಕೂಡ ನಿಮ್ಮ ಪಾಸ್ವರ್ಡ್ ನಿಮಗೋಸ್ಕರ ಮಾತ್ರ, ದಯವಿಟ್ಟು ಅದನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಸ್ನೇಹಿತರೆ. ಸೊ ಇದಿಷ್ಟು ಪಾಸ್ವರ್ಡ್ ಕುರಿತು ಒಂದಿಷ್ಟು ವಿಚಾರ ತಿಳ್ಕೊಂಡ್ವಿ. ಪಾಸ್ವರ್ಡ್ ಯಾವ ಥರ ಇರಬೇಕು, ಪಾಸ್ವರ್ಡ್ ಪಾಲಿಸಿ ಬಗ್ಗೆ ಏನು, ಓಕೆ, ಆಮೇಲೆ ಜೊತೆಗೆ ಪಾಸ್ವರ್ಡಲ್ಲಿ ಏನೆಲ್ಲ ಕೆಲವು ನಿಯಮಗಳು ಪಾಲಿಸ್ಬೇಕಂತ ತಿಳಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯೋಗ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಉಪಯುಕ್ತ ಇದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಉಪಯುಕ್ತ ವಿಡಿಯೋದಿಂದ ಭೇಟಿ ಆಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ, ಧನ್ಯವಾದಗಳು, thank you.